ಜಗಯಲ್ಲ ಹುಟ್ಟ್ಯದ ಸೀರ್ಯಾಗ, ನಿನಗೇನು ಗೊತ್ತ ಪಿಚ್ಚಗನ ಪೀರ್ಯಾಗ?
ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಏನ ಕೇಳಿದ್ರ ದಾರ್ಯಾಗ, ಚಲ್ಲಪಿಲ್ಲಿ ಆಗಬೇಡ ಚೇರ್ಯಾಗ,
ಹ್ಞೂ ಅಲ್ಲೇ ನಿನ್ನ ಕಂಬಗಿ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇನ್ನು
ಇವೇ ದೇವರಂತ ಬಾಯಿ ಮಾಡತೆ,
ಬಾಯ ಮಾಡತೇರೆ ಏ ಎಲ್ಲಿ ನಿಮ್ಮ ದೇವರ
ಏ ಎಲ್ಲೇ ಅದನೋ ನಿನ್ನ ದೇವ, ಏ ಯಾವ ಭಾಡ್ಯನ ಮಗ ಹಡದಾನವನಿ ಹೇಳು ಅವರ ತಾಯಿ ತಂದೆ, ಅಜ್ಜನ ಹೆಸರ ಮೋತ್ಯನ ಹೆಸರ ಮಾಮಗನ ಹೆಸರ.
ತಂದೆ ಹೆಸರ
ಏ ಯಾವ ಭಾಡ್ಯನ ಮಗ ಹಡದಾನವನಿ ಹೇಳು ಅವರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ ಮೋತ್ಯನ ಮಾಮಗನ ಹೆಸರ.
ಜನ ಹೆಸರ
ದೇವ್ರ ದೇವರಂತ ದೆವ್ವ ಬಡದತೇನು, ದೇವರ ದೇವರಂತ ದೆವ್ವ ಬಡದತೇನು, ದೆವ್ವ ಹಿಡದ.
ದ್ಯಾವ ದೇವರ ದ್ಯಾವ
ಮಣ್ಣು ಕೊಟ್ಟನು ಮಣ್ಣು
ಗಾಂವ್ ಗಂಡಾಳದ್ರಿ ಮಾಡ್ಲ ಹಿಂಗ ನೋಡ್ ಒಮ್ಮೆ
ಮಾಡ್ತಾರ ಮಾಡ್ತಾರ ಅವರು.
ಎಲ್ಲಿ ಮಾಡ್ಲತ್ತಾರ?
ನನಗತ್ಲೆ ಮಾಡ್ಲಕ್ ಹೋದ್ರ ಜಾಗದ ಮ್ಯಾಗ ಇವ್ರ ಹೆಣ ಎತ್ತಬೇಕಾತತಿ ಮೂರು ಮಂದಿದು.
ಹ್ಞೂ
ಈ ಜಾತ್ರೆ ಬಂದ ಇವ್ರ ಜಾತ್ರೆ ಎಬ್ಸೋದಾತತಿಯಪ್ಪ.
ಗಾಂವ್ ಗಂಡಾಳದ್ರಿ ಮಾಡ್ರಿ.
ಎಟ್ ನೇಟ್ ಗಂಡಾಳಿ ಇದ್ದರ್ರಿ ಏನಾತ, ಬರೇ ಒಂದು ಜ್ವಾಳ ಕಾಳ್ದಟ್ಟ ಐತಿ ಕೆಲಸ.
ಹ್ಞೂ ಯಾಕ? ಹ್ಞೂ
ದೇವ್ರ ದೇವ್ರ ಅಂತ ದೆವ್ವ ಬಡದತೆ,
ಏ ದೇವರ
ಏ ದೇವರ ಇರವದು ಯಾವೂರ, ಏ ಅವನ ಊರಿಗೆ ಮತ್ತ ನಿನ್ನ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತರ ಇದ್ರ ತಂತಾರ.
ಊರಿಗೆ ಅಂತಾರ ಜಾತಾರ ಇದ್ರ
ಏ ಅವನ ಊರಿಗೆ ಮತ್ತ ನಿಮ್ಮ ಊರಿಗೆ ಎಷ್ಟ ಐತ್ಯೋ ತಮ್ಮ ಅಂತ ಮ್ಯಾಲ ಜಂತರ ಇದ್ರ.
ಊರಿಗೆ ಮತ ನಿಮ್ಮ ಊರಿಗೆ ಅಂತಾರ ಜಾತಾರ ತಂತಾರ.
ಆರು ಶಾಸ್ತ್ರ ಹದಿನೆಂಟ ಪುರಾಣಯ,
ಎಲ್ಲ
ಏ ಕೂಗತಾವ ದೇವರ ಹೆಸರ.
ಏ
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ಸಾತಾರ ಕೋತಾರ ಮನೆಗೆ ಹೋದಾರ ಹಾಗೆ ಹಾಗೆ ಹಾಗೆ.
ಏ ಒದರಿ ಒದರಿ ವೇದ ಶಾಸ್ತ್ರ ಓದಿ ದೇವರ ಸಿಗಲಾರ್ದಕ ಸತ್ತಾರ ಕೊತ್ತ ಅತ್ತಾರ ಮನಿಗೆ.
ಏ ದೇವರ ತಾರ ಕೋತಾರ ಮನೆಗೆ ಹೋದಾರ ಹಾಗೆ ಹಾಗೆ ಹಾಗೆ.
ನಿನ್ನ ದೇವರಿದ್ದಾರ ಎಲ್ಲಿ?
ಅದನ ತೋರೆ ತೋರೆ ದೇವ ತೋರೆ ಸೋ
ನಿನ್ನ ಕಲಿಸಿದ ಗುರುವಿನ ಕರಸೋ. ನಿನ್ನ ದೇವ್ರ ತೋರ್ಸುತ್ತಾನ ಒಪ್ಪು.
ಒಪ್ಪೋದಿಲ್ಲ ನನ್ನ ಮನಸೋ ನನ್ನ ಮನ ಒಪ್ಪೋದಿಲ್ಲ ಮನಸೋ.
ಈ ಪ್ರಶ್ನೆ ತಿಳದದೇನ ಕನಸೋ. ಏ ಸುಳ್ಳ ದೇವರಂತ ಮಳ್ಳ ಹುಡುಗ, ಸುಳ್ಳ ದೇವರಂತ ಮಳ್ಳ.
ಮಳ ಹುಡುಗ ನೀನು ಸೋಳ ದೇವ ಹುಡುಗ ನೀನು.
ಮಾಡ್ರಿ ಒಮ್ಮೆರಿ ಹಿಂಗ ಗತ್ತ ನೋಡು, ನೀಟ್ ಗಂಡಾಳದಿರಿ
ಜಾಗ ಆಯಿಲ್ ಮ್ಯಾಗ ಬ್ರೇಕ್ ಹಿಡ್ದಂಗ ಆಗಿರ್ಬೇಕು.
ನೋಡತಮ್ಮ.
ಹಾ ಹಾ
ಸೂರಾಗ್ಲಿ ತಾಳಾಗ್ಲಿ ಡಪ್ಪಾಗ್ಲಿ ಬುಕ್ತ ಹಾಕಿ ಗಪ್ಪಾಗಿದ್ರನ ಜಾಗದ ಮ್ಯಾಗ ಬ್ರೇಕ್ ಹೊಡೆದ್ರ ಗಾಡಿ ನಿಂತಿರ್ಬೇಕು ಜಾಗದ ಮ್ಯಾಗ.
ಹೆಂಗ? ಹ್ಞೂ ಹ್ಞೂ ಇವ್ರ ಗಾಡಿ ಹೆಂಗ?
ಇವ್ರದ ಬ್ರೇಕ್ ಇವ್ರದ್ದು ಬೇರೆ ರೀ ತಮ್ಮ.
ಹೆಂಗ್ರಿ? ಹ್ಞೂ ಹಾ
ಇಲ್ಲಿ ಬ್ರೇಕ್ ಹಿಡಿತಂದ್ರನ ಮಣ್ಣೂರು ಊರಾಗ ನಿಂದಿರ್ತೈತ್ರಿ.
ಎಲ್ಲಿ ಹೋಗಿ ನಿಂದಿರ್ತದ
ಹಂಗ ಗೊಳ್ಳ ಹಂಗ ಗೊಚ್ಚ ಹಂಗ ಹೋಗುದ ಹೋಗುದದು
ಇವ್ರ ಗಾಡಿ?
ಇವ್ರ ಗಾಡಿ.
ಹಾ ಹಾ
ಇಲ್ಲಿ ಬ್ರೇಕ್ ಹಿಡಿತಂದ್ರ ಮಣ್ಣೂರಿಗೆ ಹೋಗುದು ನೋಡ್ರಿ ಡೈರೆಕ್ಟ್.
ಹೌದೌದು.
ಹಂಗ ತಮ್ಮ
ಹೆಂಗ್ರಿ?
ಏನು ಮಾತಾಡ್ಲಕತ್ತೀನಿ ಮಾತು ಎಲ್ಲಿ ಹೊಂಟೈತಿ ಅನ್ನೋದು ಮೊದಲು ವಿಚಾರ ಮಾಡ್ಕೋ.
ಏ ವಿಚಾರ ಮಾಡ ಮೊದಲ.
ಹಾ ಮತ್ತ ಅವ ಬಂದ ನೋಡ್ರಿ, ಅವ್ನ ಹಿಂಬಾಲ ತಾಳ ಬಿಡಿ ಅವ.
ಹ್ಞೂ ಏನತ್ತಾನು?
ಅಪ್ಪನದಿಂದ ಅಂದ್ರ ಏಕ ಅಲ್ಲಾನದಿಂದ ಲೋಕ ಆಗೈತಿ, ದೂಸರಾ ಕ್ಯಾಬಿನ್ ಈಗ ಏದ್ ಹೇಳ್ತಾನೋ ನನಗೆ.
ಹಾ ಹಾ ಹ್ಞೂ ಹೇಳತ್ತಾನು.
ಏಕ ಅಲ್ಲಾಣದಿಂದ ಲೋಕ ಆಗೈತಿ ಅಂತ ನೀ ಹೇಳ್ತಿ.
ಹ್ಞೂ ಹೇಳತ್ತಾನ್ರಲ್ಲ.
ಕಬೀರ್ದಾಸರು ಒಂದು ಮಾತು ಹೇಳ್ಯಾರು,
ಏನ್ ಹೇಳ್ತಾರ ಕಬೀರ್ದಾಸ್ರ?
ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ.
ಹೌದು ಹೌದು.
ತಾಯಿ ಪಾದ ಕೆಳಗ ಸ್ವರ್ಗ ಐತಿ ಅಂತ ಹೇಳ್ಯಾರು, ಏನ ತೇರ ಬಾಪ್ಕಿ ಪಾವ್ಕೆ ನೀಚೆ ಅಂತ ಹೇಳ್ಯಾರು.
ಹಾ ಬೇಕಲ್ಲ.
ಏ ಕುಳೆ ಆಯ್ಕಿ ಕಡೆ ನೀಟ ತಸಕ ಬಸಲರ್ ಏ ಮನ್ಯಾಗ ಮುತ್ಯವಾರ್ಲ ಸರ್ಕ
ಹ್ಞೂ
ಅಲ್ಲ,
ಹಾ ಹಾ
ಮೇರಾ ಅಮ್ಮ ಕಿ ಪಾವ್ ಕೆ ನೀಚೆ ಜನ್ನತ್ ಹೇ.
ಹಾ
ನೀವು ಏನು ಗಂಡ ಹಾಡೋರು ಬಂದಿರ್ಲೆ, ನೀವೆಲ್ಲ ಮೇರಾ ಕದಮಕಿ ನೀಚೆನ, ನಿಮ್ಮ ಅಪ್ಪನ ಪಾವಕ್ಕೆ ನೀಚೆ ನಾ ಇಲ್ಲೋ ತಮ್ಮ.
ಹ್ಞೂ ಹೆಂಗ? ಹ್ಞೂ ಇಲ್ಲೇ ಮಾತ. ಹಾ ಎಲ್ಲಿಲ್ಲ?
ನೀ ಮಾತ್ರ ಅದಿ ನೋಡ ನನ್ನ ಪಾದ ತೆಳಗ.
ಹಾ ಹಾ
ಅದಕ್ಕೆ ಹೇಳ್ತಾರ ಮಾಯನ, ತಾಯಿ ಪಾದದ ಕೆಳಗ ಸ್ವರ್ಗತಿ ಅಂತ ಹೇಳಿ ಬರೆದಿಟ್ಟಾರ ವಿನಃ ಅಪ್ಪನ ಪಾದ ತೆಳಗೈತಿ ಅಂತ ಹೇಳಿ ಬರೆದಿಟ್ಟಿಲ್ಲ.
ಹಾ ಹೆಂಗ? ಹೌದು ಹೌದು. ಎಲ್ಲಿಲ್ಲ?
ಮತ್ತ ಇವ ನನಗೆ ಎಲ್ಲಿ ಬೇಕು ತಾಳಿ ಕಟ್ತಾನತ್ತ ತಮ್ಮ.
ಹ್ಞೂ ಹೇಳ್ಯಾನ ನೋಡ್ರಿ.
ನಾ ತಾಳಿ ಕಟ್ಟೇನಿ, ನಾ ಭಾಳ ದೊಡ್ಡವ.
ಹಾ ದೊಡ್ಡವ.
ಒಂದೊಂದು ಒಂದೊಂದು ಯಾವಾರದೊಳಗೆ ನೀ ತಾಳಿ ಕಟ್ಟೇ ಇಲ್ಲ ನನಗೆ ಒಂದು ಜಾಗನ್ಯಾಗ.
ಹ್ಞೂ ಎಲ್ಲಿ ಕಟ್ಟಿಲಿ ಇವ್ ತಾಳಿ?
ಈಗ ನಮ್ಮ ಇಸ್ಲಾಂ ಧರ್ಮದವ್ರು ಲಗ್ನ ಮಾಡ್ತಾರಿಪ್ಪ, ಅಲ್ಲಿ ನೀವು ತಾಳಿ ಕಟ್ತಾನ ನನಗ?
ಹಾ ಹಾ ಮಾಡ್ತಾರಲ್ಲ. ಯಾರು ಕಟ್ತಾರ ಅಲ್ಲಿ ತಾಳಿ?
ಹೊಸ್ತಲ ಒಳಗ ನಾನು, ಹೊಸ್ತಲ ಹೊರಗೆ ಇವ.
ಹೌದು ಹೌದು.
ಮತ್ತ ನಡಬಾರ್ಕೊಂದು ದೊಡ್ಡದ ಬಿಳಿ ಪರಜಿ, ನನ್ನ ಮಾರಿ ಇದಕ್ಕೆ ಬೇಡ, ಇದರ ಮಾರಿ ನನಗ ಬೇಡ.
ಹಾ ಹೌದು ಹೌದು.
ಮತ್ತ ಒಳಗ್ ಕೂತ್ಕೊಂಡಂತ ನಮ್ಮ ಇಲ್ಲಿ ಕೂತಾರ ಕುರ್ಚಿ ಮ್ಯಾಗ ಹಿಂಗ ಹಿರಿಯರ ಸುಮ್ಮ ಕುಂಡಿರ್ತಾರತೀನಿ.
ಏನತ್ತಾರ ಹಿರಿಯರ?
ಅವ್ರೊಂದು ಮಾತು ಕೇಳ್ತಾರ ನನಗ, ಅಮ್ಮ ತುಜೆ ಕಬೂಲ್ ಹೇಕ್ಯಾಗೆ
ಏನ್ ಕೇಳ್ತಾರು? ಹಾ
ಕೇಳಿರಿಲ್ ನೀವು ಮನೆ.
ಹಾ
ಬಾಪು ಮುಜೆ ಕಬೂಲ್ ಅಂದಾಗ ಬಾರ್ ತೇರಾ ಕಬೂಲ್, ಪೀಚೆ ಸರ್ಕೋ ಪಡ್ದ ಲೇಕಿ ತೇರಾ ಗರ್ಕೋ,
ಹಾ ಇಲ್ಲ ಅಂದ್ರ ಹ್ಞೂ ನಿನ್ನ ಪಡದ ತಗೊಂಡ ಆ ಕಡೆ ಘರ್ಕೋ.
ಪೀಚೆ ಸರ್ಕೋ ಪಡ್ದ ಲೇಕೆ ತೇರಾ ಗರ್ಕೋ, ಕೇಳೋ ಗಂಡ ಹಾಡು ಬಾಡ್ಕೋ, ಹಿಂಗ ಅಂತಾರತ್ ಹೇಳ್ತ ನಿನಗ.
ಹಾ ಹಾ ಹೆಂಗ?
ಹಂಗ ತಮ್ಮ ಅಲ್ಲೇ ನೀ ತಾಳಿ ಕಟ್ತೇನ?
ಏನಿಲ್ಲ.
ಹೆಣ್ಮಕ್ಳದಿಂದ ಯಾರು ತಾಯಿ ಬಳಗದವ್ರು ತಾಳಿ ಕಟ್ತಾರ ಒಳಗ.
ಹೌದೌದ್ರಿ.
ನೀ ಏನು ಮಾಡ್ರು ಈ ಕಡೆ ನೋಡ,
ಹಾ ಯಾಕೋಡಿ ಈಚೆ ಕಡೆನ?
ಮನಿ ಮಾಲಕರು ನಾವ, ಹೊರಗ ನಾಲಾಯ್ಕ ನೀ.
ಹಾ ಹ್ಞೂ ನೀ ಹೊರಗ ಏನಾತ ಆತ ನಿಂದ?
ನಿಂದ ಏನದಾಗದ ಹೊರಗ?
ಹ್ಞೂ
ಏನಿದ್ರು ಮನ್ಯಾಗ ಆರಾಮ ಮಾಲಕ್ತಿ ನಾನು.
ಹಾ ಮತ್ತೆ ಇಲ್ಲೇ ಬರ್ಬೇಕ
ಎದಕ್ಕ?
ಊಟಕ್ಕ. ಮತ್ತೆ ಅದಕ್ಕೆ ಬರ್ತಾನು?
ಹ್ಞೂ ಅದಕ್ಕ ಮತ್ತೆ ಇಲ್ಲೇ ಬರ್ಬೇಕಲ್ಲ, ಮತ್ತೆ ಎದಕ್ಕೆ ಬಂದು ಅಂತ ಹೇಳಿ
ಏ ಅದಕ್ಕಾದ್ರ ಬರ್ಬೇಕಾದ್ರ ಮತ್ತೆ ನಮಸ್ಕಾರ ಮಾಡ್ಕೋತಿ ಇಲ್ಲೇ ಬರ್ಬೇಕ.
ತಮ್ಮ.
ಹ್ಞೂ
ಯಾಕಂದ್ರ ಎಲ್ಲದಕ್ಕೂ ಇಲ್ಲೇ ಬರ್ಬೇಕತ್ತೀಯ.
ಹಾ ಹಾ ಎಲ್ಲದಕ್ಕೂ ಬರಬೇಕ ಓಡಿ.
ತಾಯಿ ಚಾಕ್ರಿ ಮಾಡಿದಾಗನ ಎಲ್ಲ ಥರ ಬಾಕ್ರಿ ಸಿಗುದತ್ತಿರ್ಲಿಕ್ಕ, ಯಾವುದು ಬಾಕ್ರಿ ಸಿಗಂಗಿಲ್ಲಪ್ಪ.
ಏ ಎಲ್ಲ ಚಾಕ್ರಿ ಮಾಡಬೇಕ.
ಚಾಕ್ರಿ ಮಾಡಿದಾಗನ ಎರಡು ನಮೂನಿ ಬಾಕ್ರಿ ಸಿಗ್ತತಿರ್ಲಿಕ್ಕ, ಯಾವುದು ಬಾಕ್ರಿ ಸಿಗಂಗಿಲ್ಲ.
ಯಾವುದು ಸಿಗಂಗಿಲ್ಲ, ಚೇಂಜ್ ಮಾಡಿ ವ್ಯವಸ್ಥೆ ಬಂದ್ ಆಗ್ತತಿ ಊಟ.
ಅಲ್ಲಿ ನೋಡಿ ಎಟ್ಟನಿಗೆ ಬರ್ಲೈತಿ.
ಹ್ಞೂ ಮತ್ತ ವ್ಯವಸ್ಥೆ ನೆನಪೈತಿ.
ಅದಕ್ಕೆ ತಮ್ಮ ಯಾಕಂದ್ರ
ಹಾ ಹಾ, ಯಾಕ?
ಒಂದು ಮಾತು ಹೇಳ್ರಿ ಗಂಡ ಹಾಡೋರು.
ಏನತ್ತ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಜನ್ಮ ತಾಳ್ಯಾವು.
ಹೌದೌದು. ಹಾ ಹಾ
ಅಂಡಜ ಪಿಂಡಜ ಜಲಜ ಉದ್ಬೀಜ ಅಂದ್ರೆ ಇದೇನ ಗಂಡ ಐತೋ ಏನು ಹೆಣ್ಣು ಐತೋ?
ಹಾ, ಅದು ಬೇಕಲ್ಲ.
ಅಂಡಜ ಅಂದ್ರ ತತ್ತಿ ಒಳಗೆ ಹುಟ್ಟದಕ್ಕೆ ಅಂಡಜ ಅನ್ಬೇಕಾಗ್ಯದ.
ಅಂಡಜ ಆತಾರು,
ಪಿಂಡಜ ಅಂದ್ರ ಗರ್ಭದೊಳಗ ಜನ್ಮ ತಾಳೋದಕ್ಕೆ ಪಿಂಡಜ ಅನ್ಬೇಕಾಗ್ಯದ.
ಪಿಂಡಜ ಆತಾರು.
ಜಲಜ ಅಂದ್ರ ನೀರಂದ್ರ ಹೆಣ್ಣ, ನೀರಿನೊಳಗ ಜನ್ಮ ತಾಳೋದಕ್ಕೆ ಜಲಜ ಅನ್ಬೇಕಾಗೈತಿ.
ಹೌದೌದು.
ಏನ ಉದ್ಬೀಜ ಅಂದ್ರ ಭೂಮಿ ಇದ್ದಾಗ ನನ್ನ ಆಟತತಿ ಯಾವ್ದೆಲ್ಲ ಬೆಳಿ ಭೂಮಿ ಇದ್ದಾಗನ ಎಲ್ಲ ದಗದ ಭೂಮಿ ಒಳಗ ಉದ್ಭವ ಆಗೋದಕ್ಕೆ ಗಿಡ ಆಗಲಿ ಗಂಟೆ ಆಗಲಿ ಇದು ಉದ್ಬೀಜ.
ಹಾ ಹಾ, ಹೌದೌದ್ರಿ.
ಭೂಮಿ ಅಂದ್ರ ಹೆಣ್ಣ, ತತ್ತಿ ಅಂದ್ರ ಹೆಣ್ಣ, ನೀರಂದ್ರ ಹೆಣ್ಣ, ಗರ್ಭ ಅಂದ್ರ ಹೆಣ್ಣ.
ಹೆಣ್ಣ.
ನಿಮ್ಮ ಅಪ್ಪನ ಪಾಲು ಇದ್ರಾಗ ಏನೈತಿ?
ಹಾ, ಎಲ್ಲಿ ಐತಿ ನಿಮ್ಮ ಅಪ್ಪನ ಪಾಲಿದ್ರಾಗ?
ಹಾ, ಅಂಡಜ ಪಿಂಡಜ ಜಲಜ ಉದ್ಬೀಜ ಇದೆಲ್ಲ ನಂದಾತ.
ಹಾ ಹಾ, ಬೇಕಲ್ಲ. ಹಾ, ಇದೆಲ್ಲ ಹೆಣ್ಣಿನ ಒಳಗ್ ಬತ್ತು.
ಮ ನಿಮ್ಮ ಅಪ್ಪಂದ ಏನು ಪಾಲೈತಿ ಇದ್ರಾಗ?
ಎಲ್ಲಿ ಐತ ಅಪ್ಪ? ಎಲ್ಲಿ ನನ್ನ ಗಪ್ಪ ಕೂತಲ್ಲ ಅಪ್ಪ.
ನಿತ್ಯಾನಂದ ಮುತ್ಯ ಇದ್ದಂಗವ.
ಹೆಂಗ?
ಎಲ್ಲ ಮಾಡಿ ನಂದು ಏನೂ ಇಲ್ರಿ ಅನ್ನೋದು ಮತ್ತ ಮ್ಯಾಲ.
ಹ್ಞೂ ಹಾ
ಎಲ್ಲ ನನ್ನಿಂದ ಆಗೈತಿ, ನಾ ಭಾಳ ದೊಡ್ಡವ, ನಾ ಭಾಳ ಹೆಚ್ಚಿನವ.
ಹಾ ಹಾ ಹಾ, ಹೇಳತ್ತಾನ.
ಪರಮಾತ್ಮ ಅಂದ್ರೆ ಹೆಂಗದಾನತ್ತ ತಮ್ಮ?
ಹ್ಞೂ, ಹೆಂಗದಾನತ್ರಿ?
ಅವಂಗ ಕೈ ಇಲ್ಲ, ಕಾಲಿಲ್ಲ, ಕಣ್ಣಿಲ್ಲ, ಮೂಗಿಲ್ಲ, ಕಿವಿ ಇಲ್ಲ, ಬಾಯಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ, ನಿದ್ರಾ ಇಲ್ಲ, ಸಾವಿಲ್ಲ, ಕೇಡಿಲ್ಲ.
ಹ್ಞೂ, ಹಸು ಇಲ್ಲ ತ್ರಸೆ. ಹ್ಞೂ, ಹೇಳ್ಯಾನು.
ಜೀವಾತ್ಮಕ್ಕಾದ್ರೂ ಹಸು ತ್ರಶ ಇಲ್ಲ ತಿಪ್ಪ.
ಹಾ ಹಾ
ಜೀವಾತ್ಮಕ್ಕಾದ್ರೂ ಹಸು ತ್ರಶ ಇಲ್ಲ. ಅವಂಗ ಒಟ್ಟ ಹಸುನ ಆಗಂಗಿಲ್ಲ ಜೀವಾತ್ಮಕತ್ ಹೇಳ್ದಿ.
ಹಾ, ಹೇಳತ್ತಾನು.
ಮ ಜೀವಾತ್ಮಕ ಹಸು ಆಗಂಗಿಲ್ಲ ಅಂತ ನೀ ಹೇಳ್ತಿ.
ಹಾ ಹಾ
ಮ ಮನುಷ್ಯ ಸತ್ತ ಮೇಲೆ ಮೂರನೇ ದಿವ್ಸ ಈಗ ಹಕ್ಕಿಗೆ ಅನ್ನ ಇಡ್ತಾರೆ, ಏನ ಜೀವಾತ್ಮಕ್ಕೆ ಇಡ್ತಾರೋ ಏನು ಶರೀರಕ್ಕೆ ಇಡ್ತಾರೋ?
ಹಾ, ಅಲ್ಲಿ ಬೇಕಲ್ಲ.
ಹಾ, ಹಕ್ಕಿಗೆ ಅನ್ನ ಪಿಂಡದಾನ ಮಾಡ್ತಾರ, ಏನ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಮಾಡ್ತಾರೋ, ಮತ್ತೆ ಏನ ಶರೀರಕ್ಕೆ ಇಡ್ತಾರೋ?
ಹಾ ಹಾ ಹಾ, ಮಾಡ್ತಾರು. ಹಾ, ಎದಕ್ಕೆ ಇಡ್ತಾರ ಬೇಕಲ್ಲ.
ಜೀವರೇ ಉಣಂಗಿಲ್ಲ ಅಂತ ನೀ ಹೇಳ್ತಿ.
ಹಾ ಹಾ
ಮ ಪಿಂಡದಾನ ಯಾಕೆ ಎದ್ರ ಸಂಬಂಧ ಮಾಡ್ತಾರೋ?
ಹಾ, ಬೇಕಲ್ಲ.
ಈಗ ಮಾಳ ಮಾಡ್ತಾರ ತಮ್ಮ ವರ್ಷಕ್ಕೊಮ್ಮೆ.
ಹಾ, ಮಾಡ್ತಾರ್ರಿ.
ಮನಿ ಕುಂಬಿ ಮ್ಯಾಲ ನೀರು ತುಂಬಿಡ್ತಾರ.
ಹಾ ಹಾ
ಹಿರಿ ಅವ್ರು ಏನು ಸತ್ತಾವ ಏನು ತಿತ್ತಿದ್ದ ಅದನ್ನೆಲ್ಲ ಅಡಿಗೆ ತಯಾರು ಮಾಡಿಟ್ಟು ಮನಿ ಕುಂಬಿ ಮ್ಯಾಲ ಇಡ್ತಾರ.
ಹಾ, ಇಡ್ತಾರ್ಲೆ.
ಏನ ಜೀವ ಬಂದು ತಿತ್ತತಿ ಅಂತ ಇಳ್ತ ಇಡ್ತಾರೋ, ಏನ ತಿನ್ನಂಗಿಲ್ಲ ತಿಳ್ತಾರೋ?
ಹಾ ಹಾ, ಎದಕ್ಕೆ ಇಡ್ತಾರ?
ಮತ್ತ ಜೀವ ಅಂದ್ರ ಗಂಡ ಐತಿ ಅಂತ ಹೇಳ್ದಿ.
ಹ್ಞೂ, ಹೇಳ್ಯಾನು.
ಜೀವಾತ್ಮನೇ ಪರಮಾತ್ಮ, ಪರಮಾತ್ಮನೇ ಜೀವಾತ್ಮ.
ಹಾ, ಹೇಳ್ಯಾನ್ರಲೆ.
ಒಟ್ಟು ನೀನು ಲೆಕ್ಕಲೆ ಜೀವ ಅಂದ್ರ ಗಂಡ.
ಹಾ ಹಾ,
ನನಗೊಂದ್ ಜರ ಸಂಶಯ ಬರ್ತದಪ್ಪ.
ಏನ್ ಸಂಶಯ ಬರ್ತದ?
ಜೀವ ಅಂದ್ರ ಗಂಡ ಐತಿ ಅಂತ ಹೇಳ್ತಿ, ನಿನ್ನಲ್ಲಿರೋದು ಜೀವಾತ್ಮನೇ, ನನ್ನಲ್ಲಿರೋದು ಜೀವಾತ್ಮನ.
ಹಾ ಹಾ ಹಾ, ಜೀವಾತ್ಮನ ಜೀವಾತ್ಮನ.
ಹಾ, ಜೀವ ಅಂದ್ರ ಗಂಡ ಅಂದಿ, ಮ ನಿನ್ನಲ್ಲಿರೋದು ಜೀವಾತ್ಮನ, ನನ್ನಲ್ಲಿರೋದು ಜೀವಾತ್ಮನ, ಎರಡು ಗಂಡ ಅದು ಇಲ್ಲಿವ?
ಹಾ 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 ಹಾ, ಹೌದೌದ್ರಿ.
ಮ ಇವ್ ಎರಡಕ್ಕೂ ಲಗ್ನ ಮಾಡಿ ಮಕ್ಕಳ ಹೆಂಗ್ ಮಾಡೋದು ಸುರೇಶ? ಏನು ಹೊತ್ತೊಂಡ ತನಕ?
ಹ್ಞೂ, ಹೆಂಗ ಮಾಡುದು ನಮ್ಮ ಮಕ್ಕಳ?
ಮ ನಿನ್ನಲ್ಲಿರೋದು ಒಳಗ ಗಂಡ ಐತಿ, ನನ್ನಲ್ಲಿರೋದು ಒಳಗ ಗಂಡ ಆದ್ರ ಮಕ್ಕಳು ಹೆಂಗಾಗು?
ಹಾ, ಹೆಂಗ?
ಚಟ ಬಿದ್ದತೇನ
ಹಾ ಹಾ,
ಯಾನಂತ ಹೇಳಿ
ಏನತ್ತೆ ಚಟ ಬಿದ್ದೈತಿ ಇವ್ರಿಗೆ?
ಅದಕ್ಕೆ ತಮ್ಮ ಇರ್ಲಿ, ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ ನಾ ಭಾಳ ದೊಡ್ಡವ ಅಂತ ಹೇಳತ್ತೇನ.
ಹಾ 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 ಎಲ್ಲ ಅಪ್ಪನ ಮಾಡ್ಯಾನು ಅಂತ ಹೇಳ್ತಾನ ಮಾತ ಪರಮಾತ್ಮಾಗ. ಮೋಹ ಆತಾತ, ವಿತ್ಸ ಆತಾತ.
ಹ್ಞೂ, ಇಚ್ಛಾಶಕ್ತಿನ ಮಾಡಿದ, ಇಚ್ಛಾ ಮಾಡಿದ ಇಚ್ಛಾಶಕ್ತಿ ಹುಟ್ಲು, ಮೋಹ ಮಾಡ್ದ ಮೋಹಶಕ್ತಿ ಹುಟ್ಲು, ಹಿಂಗ ಪರಮಾತ್ಮ ಮಾಡ್ಯಾನ ಒಮ್ಮೆ ಹೇಳ್ತಿ.
ಹಾ ಹಾ ಹ್ಞೂ ಹೇಳ್ತಾನು.
ಒಮ್ಮೆ ಹೇಳ್ತಿ ಅವಂಗ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲ ಒಮ್ಮೆ ಹೇಳ್ತಿ.
ಹಾ ಒಮ್ಮೆ ಹೇಳ್ತಿ.
ಏ ಕೈಯ ಕಾಲ ಕಿವಿ ಕಣ್ಣ ಬಾಯಿ ಮೂಗ ಇಲ್ಲದವಂಗ ಮೋಹ ಆತ್ ಹೆಂಗ?
ಮೋಹ ಹೆಂಗಾತು?
ಕಣ್ಣಿದ್ರ ಕಾಮ ಉತ್ಪತ್ತಿ ಆಗ್ತೈತಿ, ಶರೀರದ್ರ ಸಂಬಂಧ ಬೆಳಿತೈತಿ, ಮನಸ್ಸಿದ್ರ ಪ್ರೀತಿ ತಯಾರಾಗ್ತೈತಿ.
ಹೌದೌದು, ತಯಾರಾಗ್ತದ.
ಮ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಇಲ್ಲದವಂಗ ಕಾಮ ಉತ್ಪತ್ತಿ ಆತ್ ಹೆಂಗ?
ಹಾ ಹೆಂಗಾತ ಬೇಕಲ್ಲ.
ಎದರ ಮ್ಯಾಲ ಇಚ್ಛೆ ಆತವಂಗ ಪರಮಾತ್ಮಗ.
ಹಾ ಹಾ
ಉರ್ಪಾಟಿ ಹೋಂತಿನ ತಟ್ಟು ಸುಲದಂಗ ಸುಲದನ ಮೂರು ಮಂದಿ ನಿಮ್ಮ ಅಪ್ಪನ ಜಾತ್ರೆಯಾಗ ಬಿಡ್ಲಾಕಿಲ್ಲ.
ಹಾ ಹಾ
ನೆಟ್ಟಗ ಒಂದು ಅದ ಐತ್ರೆ ಅವಂಗ ರೂಪ ಐತೆ ಅಂತ ಹೇಳು, ಒಂದು ಇಲ್ಲತ್ರೆ ಹೇಳು.
ಹೇಳು. ಒಂದು ಹಿಡಿ ಯಾವ್ದು ಹಿಡಿತಿ?
ಅವ ಇಚ್ಛಾ ಮಾಡಿದ ಇಚ್ಛಾ ಶಕ್ತಿ ಯಾಕೆ ಎದರಿಂದ ಹುಟ್ಟಿಳಕಿ?
ಹಾ ಯಾಕ ಏನ್ ಕೊಳೆ ಬಿದ್ದಿತ್ತು ಹುಟ್ಟಸಲಾಕ?
ಏ ಅವಂಗ ರೂಪನ ಇಲ್ಲೋ, ಇಚ್ಛೆ ಆಗ್ತತಿ ಹೆಂಗ?
ಹಾ ಹಾ ಹೆಂಗಾತು?
ಮತ್ತಿನ ಮೋಹ ಆಗ್ತತಿ ಹೆಂಗ? ಕಣ್ಣ ಇಲ್ಲ.
ಹಾ ಹಾ
ತಮ್ಮ ಪಕ್ಕ ನೆಟ್ಟಗ ಬಂದ ಯಾವ್ದಕ್ಕೇನು ಮಾತಾಡ್ಬೇಕಾದ ನೆಟ್ಟಗ ಮಾತಾಡೋದು ಕಲಿ.
ಹಾ ಹಾ ಮಾತು ಹೇಳ್ತಾನ.
ಏನತ್ತ
ಮಾತಿನೊಳಗ ಮಾತಿಲ್ಲದವ ಮೋತಿ ನೋಡಬಾರದು.
ಅದನ್ನ ಯಾರಿಗೆ ಹೇಳ್ಯಾನ ಅನ್ನೋದು ಅವಂಗ ಗೊತ್ತಿಲ್ಲ.
ಅದ ನೀವು ಹಾಡೋದು ಅಲ್ಲೂ ಅಲ್ಲ, ನೀ ಹೇಳುದು ಅಲ್ಲ ಅಲ್ಲದ.
ಇದು ಗಣಸತ್ರಿ ಇವ್ ಗಂಡಾಳತ್ರಿ ಯಾವ ಅಂದಾನೋ ಇವಂಗ.
ಮಾತಿನೊಳಗ ಮಾತಿಲ್ಲದವ ಮೋತಿ ನೋಡಬಾರದು.
ಹಾ, ಸತ್ಯಮ ಕೂಡಬಾರದು.
ನೀತಿ ಇಲ್ಲದ ಕೋತಿ ಹತ್ತಾರ ಸತ್ಯ ಕೂಡ. ಯಾರ್ದಿದ? ನಾಗೇಶ್ ಅವ್ರದೈತಿದ.
ಇದು ನಾ ಹಾಡು ಪದ.
ನೀ ಮೊದಲೆಲ್ಲ ಮಾಡಿದ ಖರೆ, ಅದು ಆ ಕಡೆ ಜಗ್ಲತ್ತದ ಅದು ಮಾತ ಜಗುದ್ ಜಗುದ್ ಆ ಕಡೆ ಅದ ಮಾತ.
ಇವ್ ಯಾನೀಗ ಬಂದಾನಲ್ಲ ಇವ್ ಅಪ್ಪನ ಬೆಳೆಸ್ಲಕ ಇನ್ನು ಅನಬಾರ್ದು.
ಹಾ ಹಾ
ನಿಂದ ಹೆಂಗೈತಿ ಗೊತ್ತೇನ?
ಹಾ ಹೆಂಗ?
ಮುಚ್ಚಿಟ್ಟು ಹಾದ್ರ ಬಿಚ್ಚಿಟ್ಟು ತಕ್ಕೋಬೇಡ್ರಿ ನಮ್ಮ ಕಡೆ.
ಹೌದೌದ್ರಿ.
ಸುಮ್ಮ ಅಲ್ಲೇ ಮುಚ್ಚಿ ಕೂತೈತಿ ಮೂಲ್ಯಾಗ, ಸುಮ್ಮ ಮುಚ್ಚಿಟ್ಕೊಂಡು ಕುಂಡ್ರಿ ಗಂಡ ಹಾಡೋರು.
ಹಾ ಹಾ
ಏನಂತ ಹೇಳಿದಿ? ಮಾತಿನೊಳಗ ಮಾತಿಲ್ಲದವನ ಮೋತಿ ನೋಡಬಾರದು, ನೀತಿ ಇಲ್ಲದ ಕೋತಿ ಹತ್ತಿರ ಸತ್ಯ ಕೂಡಬಾರದು ಅಂತ ಹೇಳ್ದಿ.
ಹಾ ಹಾ ನೀತಿ ಇಲ್ಲದ. ಹೌದೌದ್ರಿ. ಹಾ ಹಾ
ಇದು ನಾಗೇಶ್ ಅವ್ರ ಹಾಡು ಕ್ಯಾಲಿ.
ಹಾ ಹಾ
ನೀವು ಗಂಡ ಹಾಡೋರು ಹೇಳ್ತೀರಿ, ಯಾಕಂದ್ರ ಮೊದಲ ಅವ್ನು ನಾಗೇಶನ ಹಾಡಿಬಿಟ್ಟಾನ ತಮ್ಮ.
ಆ ಕಡೆ ಜಗ್ಲತ್ತತೆ ಶಾಖ.
ಮೊದಲ ಎರಡು ವರ್ಷ ಸತ್ಯ ಸ್ಟೇಜ್ ಮ್ಯಾಗ ನಿಂತೀವಿ ನಾವೇನ ಸುಳ್ಳು ಹೇಳು ಮಾತಲ್ಲ.
ಹಾ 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 ಹಾ
ಮೊದಲ ಎರಡು ವರ್ಷ ಈ ಕಂಬೋಗಿ ಸುರೇಶ ಧೋತ್ರ ಊಟ.
ಏನ್ ಮಾಡ್ಯಾನ?
ಇದನ್ನ ಎಡಿಟ್ ಮಾಡ್ರಿ ಯೂಟ್ಯೂಬ್ದವ್ರು ಮೊದಲು. ನಾ ಏನು ಮಾತಾಡ್ಲತ್ತೀನಿ ಇದು ಎಡಿಟ್ ಆಗಬೇಕು.
ಹ್ಞೂ
ಯಾಕಂದ್ರ ತಮ್ಮ ಮೊದಲ ಎರಡು ವರ್ಷ ಈ ಸತ್ಯ ಜಾಗನಿ ಒಳಗೆ ನಿಂತು ಹೇಳಕತ್ತೀನಿ, ಸುಳ್ಳು ಹೇಳೋ ಮಾತಲ್ಲ.
ಹಾ ಹಾ ಏನ್ ಮಾಡ್ಯಾನು? ಹಾ ಹೆಂಗ?
ಎರಡು ವರ್ಷ ಗಂಡಾಳಿದ್ದಿ ದೋತ್ರ ಹುಟ್ಟಿ ನೀರು ಸುಟ್ಟಂಗಿ ಹಾಕಿದ್ದಿ.
ಏನ್ ಮಾಡ್ಯಾನ?
ಎರಡು ವರ್ಷ ಅವ್ವನ ಬೆಳೆಸಿ ಹಾಡಿದಿ ನೀನ.
ಹಾ ಅವ್ವ ದೊಡ್ಡಕ್ಕಿ.
ಅವ್ವ ದೊಡ್ಡ ಕೆತ್ತು ಎರಡು ವರ್ಷ ನಾಗೇಶಿ ಹಾಡಿ.
ಹಾ ಅವಾಗ
ಭಾಳ ದೂರ ಬೇಡ, ನಮ್ಮ ಸಿಂಗಳಗಾಯಿ ಊರಾಗನ ಎರಡು ವರ್ಷ ಹಾಡಿ ಬಂದದಿ ನೀನ.
ಎರಡು ವರ್ಷ ಹಾಡ್ಯಾನಿಲ್ಲ ಸಿಂಗಡಗಾವದಾಗ.
ಯಾಕ್ರಿ ಸಿಂಗಳ ಗುರವಣ ರೀ, ಎರಡು ವರ್ಷ ಹಾಡ್ಯಾನ ಇಲ್ಲವ?
ಹಾ ಹಾ
ನಿಮ್ಮನ್ನ ಎದರ್ಲೇರೆ ಬಡಿಲೆ ಮೂರು ಮಂದಿನ.
ಅವ ಹಿಂದಿನ ತಾಳೆ ಒಬ್ಬದನ್ಲ, ಅವ ಕೆಲ್ಸಗದವ್ರ ಮಾತ್ರ ಹಾಳ ಮಾಡಿ ಬಂದ ನಾವರೇ.
ಹಾ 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 ನಾವೇ ದುಡಿಯೋದು ನಾವೇ ಊಟ ಮಾಡುವ,
ಊಟ ಮಾಡುವಾಗ
ಏ ನಿಮ್ಮ ದೇವರ ಪಾಲ ಎಲ್ಲೈತಿ?
ನಿಮ್ಮ ದೇವರ ಪಾಲ ಎಲ್ಲೈತೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳ.
ಸುಖ ದುಃಖ ನಿಮ್ಮ ಲೇದೆ ಮೋತೆ ಕುತ್ತ ಕೇಳ್ಕೋತೆ.
ಏ ನಮ್ಮ ಸುಖ ದುಃಖ ನಾವೇ ನೋಡತೀವ, ನಿಮ್ಮ ಎಲ್ಲೈತಿ ಮೋತಿ ಕೂತ ಕೇಳ.
ಸುಖ ದುಃಖ ನಾವೇ ನೋಡತೇವ ನಿಮ್ಮ ಲೇದೆ ಮೋತೆ ಕುತ್ತ ಕೇಳ್ಕೋತೆ.
ನೀನೇ ದೇವರಂತ ಯಾರ ಆರೆ,
ಯಾವ ತಾನ ಹೇಳ ದೇವರಂತ ಯಾವ
ನೀನೇ ದೇವರಂತ ಯಾರ ಅರಿತಾರ, ಯಾರ ಅರಿತಾರ? ಹೌದು, ನೀನೇ ದೇವರಂತ ಯಾರ ಅರಿತ?
ಯಾವ ತಾನ.
ನಾವೊಂದು ಮಾತು ಕೇಳಿವ್ ನಿಮಗ,
ಹಾ ಏನತ?
ಏಕ ಅಲ್ಲನದಿಂದ ಲೋಕ ಆಗೈತಿ ಅಂದಿ, ದೇವ್ರ ದೇವ್ರೇ ಒಬ್ಬನದಾನಂತ ಹೇಳ್ತಿ, ಪೂಜೆ ಯಾಕೆ ಫರಕ್ ಇಟ್ಟರಿ ಅಂತ ಕೇಳಿ ನಿನ್ನ.
ಹಾ ಹೇಳ್ಯಾನು. ಹಾ ಹಾ ಏ ಕೇಳ್ಯಾರ್ಲ?
ಯಾಕೆ ಯಾನ ಬರಂಗಿಲ್ಲೋ, ನಿನಗ ಬರಂಗಿಲ್ಲ ಅಂದೆ ಅಂದ್ರ ನನಗ ಬರಂಗಿಲ್ರಿ ಮಸಬಿನಾಳ ವಿದ್ಯಾನಿಕೆ ತನ್ನ ಸಣ್ಣವದನ್ರಿ, ನನಗ ಬರಂಗಿಲ್ಲ ಅಂತೇಳಿ ಮೂರು ಸಲ ಮುಕ್ಳಿ ಎಳಿಲಿ ರೋಕ್ ಬೈ ಟೋಕ ಇದಕ್ಕೆ ಹಚ್ಚಾರು, ಇದರ ಸಂಬಂಧ ಪರಕಿಟ್ಟಾರತ ನಾ ಹೇಳ್ತೇನೆ ನಿನಗ.
ಹಾ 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 ಅಲ್ಲೇ ಯಾಕೆ ಕುಂಕುಮ ಹಚ್ಚಾರು, ಅಲ್ಲಿ ಯಾಕೆ ಕುಂಕುಮ ಹಚ್ಚಿಲ್ಲ ಆತ?
ಏ ಸ್ವತಃ ನೀನ ಹೇಳತ್ತಿದೀವ, ಏಕ ಅಲ್ಲಣದಿಂದ ಲೋಕ, ಅವ್ರ ನಾವಟ ನೀರ್ ಅಂದೀವಿ, ಅವ್ರಟ ಪಾನಿ ಅಂದ್ರ, ಆ ನಾವಟ ಬೂಕಲಾಗೆ ಹಸುವತ್ತೀವಿ, ಅವ್ರು ನಮಗ ನಾವ್ ಅವ್ರಟ ಹಸು ಆಗ್ಯಾವತ್ತಾರ.
ಹಾ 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 ಹೌದೌದ್ರಿ. ಹಾ ಹಾ ಹಸು ಆಗ್ಯಾವತ್ ನಾವ್ ಹತ್ತೀವ್ರಿ.
ಇಷ್ಟ ಫರಕ್ ಐತೆ.
ಹಾ ಹಾ
ಖರೆ ದೇವ್ರ ದೇವ್ರ ಎಲ್ಲ ಒಂದಲ್ಲ,
ಏ ದೇವ್ರ ದೇವ್ರು ಒಂದಾರ್ಲೆ.
ಮತ್ ದೇವ್ರ ಎಲ್ಲ ಒಂದ ಇತ್ತಂದ್ರ ತಮ್ಮ ಮ ಈ ಲಿಂಗಕ್ಕೆ ಯಾಕ ಕುಂಕುಮ ಹಚ್ಚಿ ಪೂಜೆ ಮಾಡ್ತಾರೋ, ಮತ್ತ ಅಲ್ಲನ ಗದಿಗೆ ದರ್ಗಾಕ್ಕೆ ಯಾಕೆ ಕುಂಕುಮ ಹಚ್ಚಂಗಿಲ್ಲ?
ಹಾ ಹೆಂಗ? ಹಾ ಮತ್ತ ನಮ್ಮಲ್ಲಿ ಗಂಟೆ ಐತಿ,
ನಮ್ಮ ಹಿಂದೂ ಧರ್ಮದೊಳಗೆ ಗಂಟೆ ಬಡಿತಾರ, ಈ ದರ್ಗಾದ ಯಾಕೆ ಯಾಕೆ ಗಂಟಿಲ್ಲ?
ಅಲ್ಲಿ ಯಾಕೆ ಗಂಟೆ ಇಲ್ಲ?
ಯಾಕೆ ಫರಕ್ ಇಟ್ಟದಿ ದೇವ್ರೊಳಗ ನೀ?
ಏ ನೀವು ಒಂದ ದೇವ್ರ ಗಂಡ ದೇವ್ರು ಒಬ್ರ,
ಗಂಡ ದೇವ್ರು ಒಂದ ಅಂತ ಹೇಳ್ತಿ, ಹಜಾರ್ ನಾಮ ಆಗ್ಯಾವ ಅಂತ ಹೇಳಿದಿ.
ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ ಅಂತ ನೀನ ಹೇಳ್ತಿ.
ಅಲ್ಲನದಿಂದ ಲೋಕ ಹುಟ್ಟೈತಿ ಅಂದಿ, ಅಲ್ಲಾಗ ಯಾಕೆ ಗಂಟಿಲ್ಲ, ಪರಮಾತ್ಮಾಗ ಯಾಕೆ ಗಂಟೆ ಅದ?
ಹಾ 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 ಯಾಕ
ಬರೇ ಸಣ್ಣ ವಿಷಯ ಕೇಳಿ ನೀ ಭಾಳ ದೊಡ್ಡದು ಕೇಳಿ ನಿಮ್ ಗಂಡ ಹಾಡೋರಿಗಿನ.
ಇನ್ನೊಮ್ಮೆ ಒಂದು ಹೇಳಂತಿದ್ದ ಬಡಿ ಮಾಡಿ ಅದನ್ನ.
ಪೂಜೆ ಮಾಡ್ಬೇಕಾದ್ರೆ ಯಾಕೆ ಫರಕಿಟ್ಟದಿ?
ಹಾ ಯಾಕಿಟ್ಟದಿ?
ಇವ್ರಲ್ಲಿ ಯಾಕೆ ನವಿಲಗೆರೆ ಐತಿ, ನಿನಗೆ ಯಾಕೆ ಪತ್ರಿ ಬಂದಾವ?
ಏ ಎಲ್ಲಾ ತರ ಫರ್ಕ್ ಮಾಡ್ಕೋತ ಬಂದಾರ ಇವ್ರ.
ಇಲ್ಲಿ ಮಲ್ಲಿಗೆ ಹೂವ ಪತ್ರಿ ಬತ್ತು, ಇವರಲ್ಲಿ ಊದ ಊದ ಮತ್ತು ನವಿಲಿಗೆರಿ ಬತ್ತು.
ಹಾ ಹಾ ಹೌದೌದ್ರಿ.
ಆ ನವಿಲಿಗೆರಿಗೆ ಮತ್ತು ಆ ದರ್ಗಾದ ಸಾಹೇಬಗ ಏನು ಸಂಬಂಧದ?
ಹಾ ಬಿ
ದೆವ್ವ ಬಿಡಿಸ್ಬೇಕಾದ್ರ ದ ನವಿಲಿಗೆರಿ ಪುಚ್ಚನ ಯಾಕೆ ಬೇಕಾಗ್ತೈತಿ?
ಹ್ಞೂ, ನಿಮ್ಮ ತಲೆಯಾಗ ಯಾಕೆ ಹೊಡಿತಾರ? ಅವ್ರ ತಲೆಯಾಗ, ನಿಮ್ಮ ತಲೆಯಾಗ ಅಲ್ರ.
ಮತ್ತು ನನ್ನ ನನಗೆ ಬತ್ತೇನೋ ಈ ಕಡೆ ಇಲ್ಲೇ.
ಹ್ಞೂ, ನಿಮ್ಮಲ್ಲಿ ಭಾಳ ಬರ್ತಾವ್ರಿ. ನಿಮ್ಮಲ್ಲಿ ಥೈ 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 ಅಂತ ಕುಣಿತಾವ.
ಏ ತಮ್ಮ, ಈಗ ಬೆಳಸ್ಲಕ್ಕ ಏನಂತೇಳಿ ಬಂದ ನೀವ?
ಹಾ ಹಾ ಹಾ, ಹೆಂಗ?
ಒಟ್ಟ ದೇವ್ರು ಒಬ್ಬ, ದೇವ್ರು ಒಬ್ಬ ಅದಾನ ಹೇಳ್ತಿ ಅಂದ್ರೆ ಯಾಕೆ ಪರಕಿಟ್ಟದಿ?
ಹಾ, ದೇವ್ರು ಒಬ್ಬ.
ಅಲ್ಲಿ ಯಾಕೆ ಗಂಟೆ ಐತಿ, ಇಲ್ಲಿ ಯಾಕೆ ಗಂಟಿಲ್ಲ?
ಹಾ, ಇಲ್ಲಿ ಯಾಕೆ ಗಂಟಿಲ್ಲ, ಅಲ್ಲಿ ಯಾಕೆ ಕುಂಕುಮ ಐತಿ, ಇಲ್ಲಿ ಯಾಕೆ ಕುಂಕುಮ ಇಲ್ಲ?
ದೇವ್ರು ಒಬ್ಬ ಅದಾನ.
ಹಾ, ದೇವ್ರು ಒಬ್ಬನ.
ಯಾವ್ದಾರ ಸಂಬಂಧ ಇಟ್ಟರಿ ಬಂದ ಮುಂದಿನ ಸಂಧಿಗೆ ಬಿಡುಗಡೆ ಮಾಡಿ ಹೇಳ್ರಿ.
ಹಾ, ಹೇಳ್ತಾನ, ಶಾನೆ ಅದಾನು.
ಏನ್ ಹೇಳ್ತಾರೋ ಇವರು? ಬರೇ ಕುಟ್ಟಿದ ಕುಟ್ಲಾತ್ಯಾರ ಕುಟ್ಟಿದ ಕುಟ್ಲಾತ್ಯಾರ, ಏನ್ ಹೇಳತ್ಯಾರ ಇವರು?
ಹ್ಞೂ, ಹೇಳ್ತಾನಲ್ಲ, ಹೇಳತ್ತಾನ, ಕೇಳ ಪಿಸಗನ ಪೀರಿ
ಹಾ ಹ್ಮ್
ಪೀರಿ ಅದ ಪೀರಿಯಾಗ ಬಂದಾನ ಖರೆ ಗೊತ್ತಿಲ್ಲ ಅವಂಗ.
ಅದ ಪೀರ್ಯಾಗ ಜಗ ಹುಟ್ಟೈತಿ ಅನ್ನೋದು ನಿನಗೆಲ್ಲಿ ಗೊತ್ತೈತಿ?
ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ, ನಿನಗೇನು ಗೊತ್ತ ಪಿಚ್ಚಗನ ಪೀರ್ಯಾಗ?
ಶಾಸ್ತ್ರ ಪುರಾಣದ ಅರ್ಥ ತಿಳಿದೈತಿ ಏನ ಕೇಳಿದ್ರ ದಾರ್ಯಾಗ ಚಲ್ಲಪಿಲ್ಲಿ ಆಗಬೇಡ ಚೇರ್ಯಾಗ,
ಹ್ಞೂ, ಅಲ್ಲೇ ನಿನ್ನ ಕಂಬಾಗಿ ಊರಾಗ,
ನಿನ್ನಂತ ಹುಳ ಲಕ್ಷ ಚೌರ್ಯಾಸಿ ಹುಟ್ಟ್ಯಾವ ಶರೀರ ಎಂಬ ಸೀರ್ಯಾಗ.
ಇದೇ ನಮ್ಮ ಘಾಗ್ರಿಯಾಗ. ಇನ್ನು
ಯಾಕೋ ಹುಡುಗ?
ಹಾ, ಇಲ್ರಿ ಅಂತಾರ ಅವ್ರ ಹಂಗ.
ಹಾ, ಅದಕ್ಕ ಹಿಂಗತಿ ಅನಿ.
ಹಾ ಹಾ, ಯಾವ ಸೀರಿ?
ಯಾವ ಸೀರಿ? ಏಳು ಪದರ ಸೀರಿ ಒಳಗಿಂದ ಜನ್ಮ ತಾಳ್ಬೇಕಾಗೈತಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ.
ಹೌದೌದ್ರಿ.
ಇದನ್ನ ಬಿಟ್ರೆ ಕಡ್ಯಾಕ ಮಾಡ್ಲಕ್ಕ ಬಂದಿಲ್ಲ.
ಏನಿಲ್ಲ.
ಇನ್ನ ಪರಮಾತ್ಮ ಕೈಯ ಕಾಲ ಇಲ್ಲ ಅಂತ ಹೇಳಿದೆ, ಅವ್ರೆಲ್ಲ ಮಾತು ಹುಟ್ಟ್ಯಾರತ್ರಿ.
ಹಾ, ಹೇಳತ್ತಾನ್ರಲೇ.
ಆಯನ ವಿಷ್ಣು ನನ್ನ ನಾಭಿ ಕಮಲದಿಂದ ಬ್ರಹ್ಮ ಹುಟ್ಟಿದ.
ಹಾ ಹಾ
ನಿನ್ನ ವಿಷ್ಣು ಆಲದ ಎಲಿ ಮ್ಯಾಗ ತೇಲ್ಕೋತ ಬರ್ತಿದ್ದ ನಮ್ಮ ನೀರಿನ ಮ್ಯಾಲ, ಆಲದ ಎಲಿ ಮ್ಯಾಲ ತೇಲ್ಕೋತ ಬರ್ತಿದ್ದ.
ಹಾ ಹಾ, ಏನಾತ ಅವಾಗ? ಹಾ ಹಾ
ತಮ್ಮ ಇವಕ್ಕೆಲ್ಲ ಒಂದೊಂದು ಅವತಾರ ತೊಟ್ಟಿ ಒಂದು ಹೆಣ್ಣಿನಲ್ಲಿ ಮೂರು ಗುಣಗಳದಾವ, ರಜ ತಮ ಸತ್ವ.
ಹಾ, ಯಾವ್ರಿ? ಹೌದೌದ್ರಿ.
ಮೂರು ಗುಣ ಹೆಣ್ಣಿನಲ್ಲಿ ಅದಾವ. ರಜೆ ಅಂದ್ರೆ ಬ್ರಹ್ಮ, ಸತ್ವ ಅಂದ್ರೆ ವಿಷ್ಣು, ತಮ ಅಂದ್ರ ಪರಮಾತ್ಮ.
ಹಾ ಹಾ, ಪರಮಾತ್ಮ.
ಇವು ಹೆಣ್ಣಿನಲ್ಲಿ ಮೂರು ಗುಣದಾವ. ಮೂರು ಗುಣದಿಂದ ಮೂವರ್ನ ಹುಟ್ಟಿಸಿ ಬಿಟ್ಟಾಳಾಕಿ.
ಹೌದೌದು.
ಒಂದೊಂದು ಒಂದೊಂದಕ್ಕೆ ಹೆಸರಿಟ್ಟು ಜನ್ಮ ಕೊಟ್ಟು ಬಿಟ್ಟಾಳಿತಕ್ಕ ಮೂರಕ್ಕೂ.
ಹಾ ಹಾ
ಮೈ ಇಟ್ಟೆಲ್ಲ ಮಾಡ್ಕೋತ ಬಂದು ಈ ಕತ್ತಲಿ ಆಚಿ ಕಡೆ ಇದ್ರ ಹೇಳತ್ ಹೇಳಿ ನಿನಗೆ.
ಹಾ, ಹೇಳತ್ ಹೇಳಿರ್ಲ.
ತಳದಾಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು, ದಿತಿ ಅದಿತಿ ಕದ್ರು ವಿನತಿ ಅಂತ ಹೇಳಿ ಹಿಂಗ ಹದಿಮೂರು ಮಂದಿ ಹೆಣ್ಮಕ್ಳಿದ್ರು.
ಹೌದೌದ್ರಿ. ಏನಾತ ಅವಾಗ?
ಮೂವತ್ತ್ ಮೂರು ಕೋಟಿ ದೇವತೆಯರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ, ಅರವತ್ತಾರು ಕೋಟಿ ದೈತ್ರಿಗೆ ಜನ್ಮ ಕೊಟ್ಟದ್ದು ಹೆಣ್ಣ, ವರುಣ ದೇವ ಗರುಡ ದೇವಗ ಜನ್ಮ ಕೊಟ್ಟದ್ದು ಹೆಣ್ಣ.
ಒಂದು ಹೆಣ್ಣ. ಹಾ ಹಾ,
ಈ ಆದಿಶೇಷ ಹಿಡ್ಕೊಂಡು ಕಾಳಿಂಗ ಸರ್ಪ ತಕ ವಿಸರ್ಜಂತುಗೆಲ್ಲ ಜನ್ಮ ಕೊಟ್ಟದ್ದು ಒಂದು ಹೆಣ್ಣ.
ಒಂದು ಹೆಣ್ಣ.
ವರು ಕುಡಕಿನು ನಾನ, ವರು ಕೊಟ್ಟ ಮೇಲೆ ಗರು ಬತ್ತಂದ್ರ ಸಂಹಾರ ಮಾಡಕಿನು ನಾನ.
ಹೌದೌದ್ರಿ.
ಚಂಡ ಮುಂಡ ದೈತ್ರ ನೋಡದ ಚಾಮುಂಡಿ ಆಗಿ ನಿತ್ತಕಿನು ನಾನ.
ಹಾ ಹಾ,
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಅಂತ ನಾಮ ಪಡೆದಕಿನು ನಾನ.
ಹೌದೌದ್ರಿ.
ದುರ್ಗಾಸುರ ದೈತ್ರ ನೋಡದ ದುರ್ಗಾದೇವಿ ಆದಕಿನು ನಾನ.
ಒಂದು ಹೆಣ್ಣ.
ಸುಮ್ಮ ನಿಶುಂಭ ನೋಡದ ಶಾಂಭವಿ ಆದಕಿನು ನಾನ.
ಹೌದೌದ್ರಿ.
ಮ ಇಂಥವೆಲ್ಲ ದೈತ್ರನ ಹೊಡಿಬೇಕಾದ್ರ ಹೆಣ್ಣ ದೇವ್ರು ಬೇಕಾದುಪ್ಪ.
ಹಾ, ಹೆಣ್ಣು ದೇವ್ರು ಬೇಕಾದು.
ಮ ಇವ್ರ ಗಂಡ ದೇವ್ರ ಬ್ರಹ್ಮ ವಿಷ್ಣು ಮಹೇಶ್ವರ ಸುಗ್ಗಿಯಾಗೇನ ಕಬ್ಬ ಕಡ್ಲಾಕ ಹೋಗಿದ್ರ ನಮ್ಮೂರು ಮಂದಿ.
ಓ ಹಾ, ಎಲ್ಲಿ ಹೋಗಿದ್ರಿ ಇವ್ರ?
ಅವ್ರು ಯಾರಿಗಿರುವತ್ತಕ್ಕ ಇವ್ರೇ ಎಲ್ಲಿ ಹೋಗಿದ್ರತನ?
ಒಬ್ಬ ಕೂತಾನ್ರಲ್ಲ.
ನನಗೆ ಹೇಳ್ತಾನ ನೋಡ್ರಿ, ಹಂಗ್ಯಾ ಕೂತದಿ ಮನ್ಯಾಗ ಆಯ್ ಸತ್ತಾರ್ಗತ್ಲಿ ಅತ್ತ.
ಹ್ಞೂ ಏನತ್ತ? ಹ್ಞೂ ಇವ್ ಹೆಂಗ್ ಕೂತಾನ್ರಿ?
ತೇಟ್ ಅವ್ರ ಅಪ್ಪ ಸತ್ತಂಗ.
ಇವ್ರ ಮುತ್ಯ.
ತಮ್ಮ ನೀ ಏನು ಮಾಡ್ಲಕತ್ತಿದಿಲ್ಲ ಇದನ್ನ ದಗದ, ಮತ್ತ ಮ್ಯಾಲಾಗಿ ಅಪ್ಪ ದೊಡ್ಡ ಮತ್ರಿ.
ಹ್ಞೂ ಹಾ ಹಾ ಹೆಂಗ? ಹ್ಞೂ ಹೇಳತ್ತಾನು.
ಅಪ್ಪರೇ ಏನು ದೊಡ್ಡವ ಆಗ್ತಿ ಅಪ್ಪನ ಸುದ್ದಿ.
ಹಾ ಹಾ
ನೀನೇ ದೇವರಂತ ಯಾರ ಅರಿತ,
ಯಾವ ಏ ದೇವರನು ಮಾತ ಬ್ಯಾರೆ.
ಏ ದೇವರನ್ನೋ ಮಾತ ಬ್ಯಾರೇತಿ. ಏ ದೇವರಿದ್ದರ ದೇವಿನ ಕಾರ್ಖಾನೆ ರಾತ್ರಿ ನಡಿತತಿ, ಏನ ಉಣತತಿ, ಹ್ಯಾಂಗ ತಿರುಗತ.
ದೇವೇನ ಕಾರ್ಖಾನೆ ರಾತ್ರಿ ಹಗಲ ಹಗ ನಡೀತಾತೆ, ಉಣತಾತೆ, ಹಂಗ ತಿರುಗತಾತೆ. ಹಾಗೆ ಹಾಗ ಹಾಗೆ
ಏ ದೇವರಿದ್ದರ ದೇವಿನ ಕಾರ್ಖಾನೆ ನಡಿತತಿ, ಏನ ಉಣತತಿ, ಹ್ಯಾಂಗ ತಿರುಗತತಿ.
ದೇವೇನ ಕಾರ್ಖಾನೆ ರಾತ್ರಿ ಹಗಲ ನಡೀತಾತೆ, ಉಣತಾತೆ, ತಿರುಗತಾತೆ. ಹಾಗೆ ಹಾಗ ಹಾಗ
ನಿನ್ನ ದೇವರಿದ್ದರ ಇರಬೇಕು
ಒಂದ ಮೂಲ್ಯಾಗ
ನಿಮ್ಮ ಹರದಾಸರ ಕೋಲ್ಯಾಗ. ನಿನ್ನ ದೇವರ ಹೊರಗ್ಯಾಕ ಬಂದ
ತೋಟ್ಯಾಗ
ನೀರ ಕುಡಿಯೋ ತೆಂಗಿನ ಪಾಟ್ಯಾಗ.
ಕುಡಿಯೋಟಗಿನ ಪಾಟ್ಯ
ಇದ್ರ ಉತ್ತರ ಕೊಡುವುದು ಹ್ಯಾಂಗ? ಕೇಳಗೇಡಿ ತಿರಕ ಸೋಟ್ಯಾಗ. ನನಗ ಕೋನ ಎಲ್ಲೋ ನಿಮ್ಮ ದೇವ
ನಿಮ್ಮ ದೇವರ
ಯಾವಲ್ಲಿ ಇರ್ತಾನ ಅವ.
ಯಾವ ಭಡನ ಮಗ ಹಡದಾನವನಿಗೆ ಅವರ ತಾಯಿ ತಂದೆ ಹೆಸರ, ಆತನ ಹೆಸರ, ಮುತ್ತನ ಹೆಸರ, ಮೊಮ್ಮಗನ ಹೆಸರ. ಹಾಗೆ ಹಾಗೆ ಹಾಗೆ.